1943ನೇ ಇಸ್ವಿಯಿಂದ ನಿಮ್ಮ ಮುತ್ತಾತನ ಕಾಲದಿಂದ ಇಲ್ಲಿವರೆಗೂ ನೀವು ಸ್ವಾಧೀನದಲ್ಲಿ ಇದ್ದೀನಿ ಅಂತ ಹೇಳಿದ್ರಲ್ಲ, ಅಲ್ಲೇ ಅರ್ಧ ಕೇಸ್ ನೀವು ಗೆದ್ದಿದ್ದೀರಾ. ಇನ್ನೇನಪ್ಪಾ ಅಂತ ಅಂದ್ರೆ, ಇಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ರೆಕಾರ್ಡ್ಗಳಲ್ಲಿ ಮಾತ್ರ ನಿಮ್ಗೆ ಸ್ವಲ್ಪ ತಿದ್ದುಪಡಿ ಅಗತ್ಯ ಇರೋಂಥದ್ದು. ನಿಮ್ ತಾತ ಅವರು ಬಾಡಿಗೆ ಕೊಟ್ಟಿರ್ತಾರೆ. ಆ ಬಾಡಿಗೆಗೆ ತಕೊಂಡಿರೋ ಅಂತ ವ್ಯಕ್ತಿ ಇನ್ಯಾರಿಗೋ ಏನೋ ಒಂದ್ ಪತ್ರ ಬರ್ದಂಗೆ ತೋರಿಸ್ಕೊಂಡು ಇನ್ನೊಬ್ರು RTC ಕೊಟ್ಟಿಸ್ಕೊಂಡಿರ್ತಾರೆ. ಹಂಗಂದ ತಕ್ಷಣ ಅವ್ರ ಮಾಲೀಕರಾಗಲ್ಲ. ಓನರ್ ಓನರ್ ಏನೇನೆ, ಟೆನೆಂಟ್ ಟೆನೆಂಟ್ ಏನೇನೆ. ತಾವೇನ್ ಮಾಡ್ಬೋದು, ಈಗ ಇಮಿಡಿಯೇಟ್ ಆಗಿ ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಬಿಟ್ಟು ಈ ತರ RTC ತಪ್ಪಾಗಿ ನಮೂದಾಗಿರೋದ್ರಿಂದ ನೀವು ಇದನ್ನ ತಿದ್ದುಪಡಿ ಮಾಡಿ ನಮ್ಮ ಹೆಸರಿಗೆ, ನಮ್ಮ ಕುಟುಂಬದವ್ರ ಹೆಸರಿಗೆ ಬದಲಾಯಿಸಿ ಅಂತೇಳಿ ಒಟ್ಟಾಗಿ ನಿಮ್ಮ ಮುತ್ತಾತನ ವಾರಸುದಾರರುಗಳು ಎಷ್ಟು ಜನ ಇದ್ದಾರೋ ಅವ್ರ ಅಷ್ಟೂ ಜನದ ಹೆಸರು ಮತ್ತು ಅವ್ರ ಸಮ್ಮತಿ ಮೇರೆಗೆ ಒಂದು ಅರ್ಜಿ ಕೊಡ್ಬೋದು. ವಿಕ್ರಮ್ ಎಸ್ ಗೌಡ ಅನ್ನೋರು ಕೇಳ್ತಾ ಇರೋದು, ಸರ್ 1943ರಲ್ಲಿ ನಮ್ಮ ತಾತ 8 ಎಕರೆ ಜಮೀನ ಪಡ್ಕೊಂಡಿರ್ತಾರೆ. ಅವತ್ತಿಂದ ಇವತ್ತವರೆಗೂ ಸಹ ನಾವೇ ಸ್ವಾಧೀನದಲ್ಲಿ ಇರ್ತೀವಿ. ಆದ್ರೆ RTC ಬೇರೆಯವ್ರ ಹೆಸರಿಗೆ ಬರ್ತಾ ಐತೆ. ನಮ್ಮ ತಾತ 8 ಎಕರೆನ ರಂಗಶೆಟ್ಟಿ ಅನ್ನೋರ್ಗೆ ಬಾಡಿಗೆ ಕೊಟ್ಟಿದ್ರು. ರಂಗಶೆಟ್ಟಿ ಮುಖಾಂತರ ಬೇರೆಯವರು ಯಾರೋ RTC ಬದಲಾಯಿಸ್ಕೊಂಡು ದಾಖಲೆಗಳು ಮಾಡ್ಕೊಂಡವ್ರೆ, ಇದಕ್ಕೆ ಏನ್ ಮಾಡ್ಬೇಕು ಸರ್ ಅಂತ ಹೇಳ್ತಿದ್ದೀರಾ. ನೀವೇನಿಲ್ಲ ಆತಂಕ ಪಡ ಅಂತದ್ದು ಏನು ಕಾಣ್ತಾ ಇಲ್ಲ. 1943ನೇ ಇಸ್ವಿಯಿಂದ ನಿಮ್ ಮುತ್ತಾತನ ಕಾಲದಿಂದ ಇಲ್ಲಿವರೆಗೂ ನೀವು ಸ್ವಾಧೀನದಲ್ಲಿ ಇದ್ದೀನಿ ಅಂತ ಹೇಳಿದ್ರಲ್ಲ, ಅಲ್ಲೇ ಅರ್ಧ ಕೇಸ್ ನೀವು ಗೆದ್ದಿದ್ದೀರಾ. ಇನ್ನೇನಪ್ಪಾ ಅಂತ ಅಂದ್ರೆ, ಇಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ರೆಕಾರ್ಡ್ಗಳಲ್ಲಿ ಮಾತ್ರ ನಿಮ್ಗೆ ಸ್ವಲ್ಪ ತಿದ್ದುಪಡಿ ಅಗತ್ಯ ಇರೋಂಥದ್ದು. ನಿಮ್ ತಾತ ಅವರು ಬಾಡಿಗೆ ಕೊಟ್ಟಿರ್ತಾರೆ. ಆ ಬಾಡಿಗೆಗೆ ತಕೊಂಡಿರೋ ಅಂತ ವ್ಯಕ್ತಿ ಇನ್ಯಾರಿಗೋ ಏನೋ ಒಂದ್ ಪತ್ರ ಬರ್ದಂಗೆ ತೋರಿಸ್ಕೊಂಡು ಇನ್ನೊಬ್ರು RTC ಕೊಟ್ಟಿಸ್ಕೊಂಡಿರ್ತಾರೆ. ಹಂಗಂದ ತಕ್ಷಣ ಅವ್ರ ಮಾಲೀಕರಾಗಲ್ಲ. ಓನರ್ ಓನರ್ ಏನೇನೆ, ಟೆನೆಂಟ್ ಟೆನೆಂಟ್ ಏನೇನೆ. ತಾವೇನ್ ಮಾಡ್ಬೋದು, ಈಗ ಇಮಿಡಿಯೇಟ್ ಆಗಿ ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಬಿಟ್ಟು ಈ ತರ RTC ತಪ್ಪಾಗಿ ನಮೂದಾಗಿರೋದ್ರಿಂದ ನೀವು ಇದನ್ನ ತಿದ್ದುಪಡಿ ಮಾಡಿ ನಮ್ಮ ಹೆಸರಿಗೆ, ನಮ್ಮ ಕುಟುಂಬದವ್ರ ಹೆಸರಿಗೆ ಬದಲಾಯಿಸಿ ಅಂತೇಳಿ ಒಟ್ಟಾಗಿ ನಿಮ್ಮ ಮುತ್ತಾತನ ವಾರಸುದಾರರುಗಳು ಎಷ್ಟು ಜನ ಇದ್ದಾರೋ ಅವ್ರ ಅಷ್ಟೂ ಜನದ ಹೆಸರು ಮತ್ತು ಅವ್ರ ಸಮ್ಮತಿ ಮೇರೆಗೆ ಒಂದು ಅರ್ಜಿ ಕೊಡ್ಬೋದು. ಆ ತಹಸೀಲ್ದಾರು ಏನಾದ್ರೂ ನಿಮ್ಮ ಅರ್ಜಿ ಊರ್ಜಿತ ಇತ್ತು ಅಂತ ಕಂಡು ಬಂದ್ರೆ, ಅವ್ರ ಲಿಮಿಟೇಷನ್ ಒಳಗಡೆ ಇತ್ತು ಅಂದ್ರೆ ಅವ್ರ ಆದೇಶ ಮಾಡ್ತಾರೆ. ಇಲ್ಲ ಅಂದ್ರೆ ACಗೆ ಅಪ್ರೋಚ್ ಮಾಡಿ ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಆಮೇಲೆ ಥ್ರೂ AC ನಾವು ನ್ಯಾಯ ಪಡ್ಕೊಳ್ಬಹುದು ಸರ್. ಇದೇನು ಬರೀ ರೆವೆನ್ಯೂ ರೆಕಾರ್ಡ್ಸ್ಗಳ ತಿದ್ದುಪಡಿ ಅಷ್ಟೇ ನೀವು ಕೇಳ್ತಿರೋದು. ಸ್ವಾಧೀನ ನೀವಿದ್ದೀರಾ, 1943ನೇ ಇಸ್ವಿಲಿ ಮಾಲೀಕತ್ವ ನಿಮ್ಮ ಹೆಸರಲ್ಲೇ ಇರೋದ್ರಿಂದ ಏನು ಆತಂಕ ಪಡೋಂಥದ್ದು ಏನಿಲ್ಲ. ಸೊ ದಯಮಾಡಿ ತಹಸೀಲ್ದಾರ್ಗೆ ಈಗಲೇ ಒಂದು ತಿದ್ದುಪಡಿಗೆ ಒಂದು ಅರ್ಜಿ ಹಾಕಿ ಸರ್. ಆಮೇಲೆ ಒಂದೊಂದು ಒಂದೊಂದು ಸ್ಟೆಪ್ಸ್ ನಿಮ್ಗೇನೆ ಗೊತ್ತಾಯ್ತದೆ ಸರ್.